ಎಲ್ಲರಿಗೆ ನಮಸ್ಕಾರ. ಕಾಲೇಜು ಶಿಕ್ಷಣ ಇಲಾಖೆಯ Vijayi_Bhava ಯೂಟ್ಯೂಬ್ ಚಾನೆಲ್ನ ಧ್ಯೇಯದೊಂದಿಗೆ ದಿನ ಅರಳಲಿ ಈ ಅಡಿಯಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೆ ಸ್ವಾಗತ. ನನ್ನ ಮಾತನ್ನು ಕೇಳ್ತಾ ಈಗಾಗಲೇ ನೀವು ಒಂದು ಉಸಿರನ್ನು ಒಳಗೆ ತಗೊಂಡಿರ್ತೀರಲ್ಲ, ಉಸಿರು ತಗೊಳ್ಳೋದು ಬಿಡೋದು ಪ್ರಕ್ರಿಯೆ ನಾವು ನಿರಂತರವಾಗಿ ಮಾಡ್ತಾ ಇರ್ತೀವಿ. ಈಗ ನೀವು ತೆಗೆದುಕೊಂಡಿರುವಂಥ ಈ ಉಸಿರು ನಿಮ್ಮ ದೇಹದಲ್ಲಿ, ಅಂದರೆ ನಮ್ಮೆಲ್ಲರ ದೇಹದಲ್ಲಿ ಇರ್ತಕ್ಕಂಥ ಮೂವತ್ತ ಏಳು trillion cells, thirty seven trillion cells and tissues ಅಂತ ಹೇಳ್ತೇವಲ್ಲ, ಈ ಜೀವಕೋಶಗಳಿಗೆ ನಾವು ತೆಗೆದುಕೊಂಡ ಉಸಿರಿನ ಮೂಲಕ ಅದರಲ್ಲಿರತಕ್ಕಂಥ ಆಮ್ಲಜನಕ ನಮ್ಮ ಪ್ರತಿಯೊಂದು ಜೀವಕೋಶಕ್ಕೆ ಆಮ್ಲಜನಕದ ಸರಬರಾಜನ್ನು ಮಾಡಿದೆ. ಯಾವುದರ ಮೂಲಕ? ರೆಡ್ ಬ್ಲಡ್ ಸೆಲ್ಸ್ ಅಂದರೆ ಆರ್ ಬಿ ಸಿ, ಕೆಂಪು ರಕ್ತ ಕಣಗಳು. ನಾವು ಉಸಿರನ್ನು ಒಳಗೆ ತೆಗೆದುಕೊಂಡಾಗ ನಾವು ತೆಗೆದುಕೊಂಡ ಉಸಿರು ರಕ್ತದ ಮೂಲಕ ರಕ್ತದಲ್ಲಿರುವ ಕೆಂಪು ರಕ್ತ ಕಣಗಳು ಈ ಒಂದು ಗಾಳಿಯಲ್ಲಿರೋ ಆಮ್ಲಜನಕವನ್ನು ನಮ್ಮ ಪ್ರತಿಯೊಂದು ಜೀವಕೋಶಕ್ಕೆ ತೆಗೆದುಕೊಂಡು ಹೋಗುತ್ತೆ. ಇನ್ನು ನಿಖರವಾಗಿ ಹೇಳಬೇಕು ಅಂತಂದರೆ ಆರ್ ಬಿ ಸಿನಲ್ಲಿರ್ತಕ್ಕಂಥ ಹಿಮೋಗ್ಲೋಬಿನ್ ಆಮ್ಲಜನಕವನ್ನು ಜೊತೆಯಾಗಿ ತನ್ನ ಜೊತೆಯಾಗಿ ಸೇರಿಸ್ಕೊಂಡು ದೇಹದಲ್ಲಿರುವಂಥ ಪ್ರತಿಯೊಂದು ಜೀವ ಕಣಕ್ಕೆ ಹಿಮೋಗ್ಲೋಬಿನ್ ಆಮ್ಲಜನಕವನ್ನು ತನ್ನ ಜೊತೆ ಸೇರಿಸ್ಕೊಂಡು ಕಣ ಕಣಗಳಿಗೆ ಆಕ್ಸಿಜನ್ನ ಪೂರೈಕೆ ಮಾಡುತ್ತೆ. ಈ ಒಂದು ಪ್ರಕ್ರಿಯೆಯಿಂದಲೇ ನಾವು ಇವತ್ತು ಜೀವನದಿಂದ ಜೀವಿತದಿಂದ ಇರಲಿಕ್ಕೆ ಸಾಧ್ಯ ಆಗಿದೆ ಹಾಗೂ ಸಚೇತನರಾಗಿ ಉಲ್ಲಾಸದಾಯಕವಾಗಿ ಇರಲಿಕ್ಕೆ ಆಗತ್ತೆ. ಹಾಗಾದರೆ ಒಂದು ಕ್ಷಣ ಯೋಚನೆ ಮಾಡೋಣ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಈ ಮೂವತ್ತೇಳು ಟ್ರಿಲಿಯನ್ ಸೆಲ್ಸ್ಗಳಿಗೆ ಸಮರ್ಪಕವಾದ ಆಮ್ಲಜನಕ ಸಿಗದೆ ಹೋದರೆ ಏನಾಗುತ್ತೆ? ಆರ್ ಬಿ ಸಿಗಳ ಕೊರತೆ ಇದ್ದರೆ ಅಥವಾ ಆಮ್ಲಜನಕದ ಹೀರಿಕೆಗೆ ಬೇಕಾದಂಥ ಹಿಮೋಗ್ಲೋಬಿನ್ನ ಮಟ್ಟ ಕಡಿಮೆ ಇದ್ದರೆ ಏನಾಗಬಹುದು? ಗೊತ್ತಾಯ್ತಲ್ಲ? ಆಮ್ಲಜನಕ ನಮ್ಮ ಜೀವನಕ್ಕೆ ಅಥವಾ ಜೀವಕೋಶಗಳಿಗೆ ಪೂರೈಕೆ ಆಗಲಿಲ್ಲ ಅಂತ ಹೇಳಿದ್ರೆ, ಹಿಮೋಗ್ಲೋಬಿನ್ ಅಥವಾ ಆರ್ ಬಿ ಸಿಗಳ ಕೊರತೆ ಇದೆ ಅಂತ ಹೇಳಿದ್ರೆ ನಮ್ಮ ಜೀವಕೋಶಗಳಿಗೆ ಆಕ್ಸಿಜನ್ ಸರಬರಾಜು ಆಗೋದಿಲ್ಲ. ಹಾಗಾದಾಗ ಏನಾಗುತ್ತೆ? ಸುಸ್ತಾಗೋದು, ಉಬ್ಸ ಬರೋದು, ನಿದ್ದೆ ಬಂದಂಗಾಗೋದು, ಕಾಲೇಜಿನಲ್ಲಿ ಪಾಠಗಳನ್ನು ಓದ್ತಾ ಇರುವಾಗ ಅರಿದೇ ಇರ್ಬೋದು, ಕಾನ್ಸಂಟ್ರೇಷನ್ನ ಸಮಸ್ಯೆ. ಭಾಳ ಸಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂದ್ಕೊಳ್ತಾರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೀವು ಓದ್ತಾ ಇದ್ದೀರಾ, ಬರುವಂಥ ಪರೀಕ್ಷೆಗಳಿಗೆ ನೀವು ಪ್ರಿಪೇರ್ ಆಗ್ತಾ ಇದ್ದೀರಾ, ಸಾಕಷ್ಟು ಓದಿದ್ದೀನಿ, ತಯಾರಿ ಮಾಡಿದ್ದೀನಿ, ಆದರೆ ನಾನು ಓದಿದ್ದು ಮರ್ತೋಗ್ತಾ ಇದೆ ಅಂತನೋ, ಅಥವಾ ತರಗತಿಗಳಲ್ಲಿ ನನಗೆ ಕಾನ್ಸಂಟ್ರೇಷನ್ ಕೊಡಲಿಕ್ಕೆ ಆಗ್ತಾ ಇಲ್ಲ, ಈ ಎಲ್ಲ ವಿಚಾರಗಳು ನಿಮ್ಮ ಮನಸ್ಸಿಗೆ ಬರುತ್ತೆ. ಕೆಲವು ಸಲ ಇದಕ್ಕೆ ನಿಮ್ಮ ಪೋಷಕರು ಅಥವಾ ನಿಮ್ಮ ಶಿಕ್ಷಕರು ನಿಮ್ಮನ್ನು ಬೈದರೂ ಬೈಬಹುದು ಸಹಜವಾಗಿ, ಏನು ನೀವು ಮಾಡ್ತಾ ಇರೋ ಒಂದು ಅಭ್ಯಾಸದಿಂದ ಪ್ರ ಫಲಿತಾಂಶ ಸರಿಗಿಲ್ಲ ಅಂತ. ಆದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಒಂದನ್ನು ನೆನ್ಪಿಟ್ಕೊಳ್ಳೋಣ, ನಿಮ್ಮ ತಯಾರಿ ಅಷ್ಟೇ, ನಿಮ್ಮ ದೈಹಿಕವಾದ ಆರೋಗ್ಯ ಬಹಳ ಮುಖ್ಯ. ಈ ವಿಚಾರದಲ್ಲಿ ನಿಮ್ಮ ದೇಹದಲ್ಲಿನ ರಕ್ತದ ಮಟ್ಟ, ಹಿಮೋಗ್ಲೋಬಿನ್ನ ಮಟ್ಟ ಹಾಗೂ ಆರ್ ಬಿ ಸಿಯ ಗುಣಮಟ್ಟ ಬಹಳ ಮುಖ್ಯ ಆಗುತ್ತೆ. ಆರ್ ಬಿ ಸಿ ಅಥವಾ ಕೆಂಪು ರಕ್ತ ಕಣಗಳ ಗಾತ್ರ ಅಥವಾ ಸಂಖ್ಯೆ ಕಡಿಮೆ ಆದರೆ ಅಥವಾ ಹಿಮೋಗ್ಲೋಬಿನ್ನ ಮಟ್ಟ ಕಡಿಮೆ ಆದರೆ ನಮಗೆ ಬರುವಂಥ ಸ್ಥಿತಿಗೆ ಹೇಳ್ತಾರೆ ಅನಿಮಿಯಾ. ಈ ಅನಿಮಿಯಾ ಅನ್ನೋ ಒಂದು ಪರಿಸ್ಥಿತಿ ನಮಗೆ ಬಂದರೆ ಇದರಿಂದ ನಾವು ಓದಿರೋದು ಮರ್ತೋಗೋದಿರ್ಬೋದು, ಸುಸ್ತಾಗೋದು, ತಲೆ ತಿರುಗಿ ಬರುವಂಗಿರ್ಬೋದು, ಎದೆ ಬಡಿತ, ಎಲ್ಲ ಓದಿದ್ದೆ, ಆದರೆ ಪರೀಕ್ಷೆಗೆ ಹೋದಾಗ ನನಗೆ ಏನೂ ನೆನಪಿಗೆ ಬರಲಿಲ್ಲ, ಗಾಬರಿ ಆಗೋದು, ಕೈಗಳು ಬೆವರೋದು, ಇವುಗಳೆಲ್ಲ ಅನಿಮಿಯಾದ ಚಿಹ್ನೆ. ಕೇವಲ ಓದಿನಿಂದ ಮಾತ್ರ ಅಲ್ಲ, ನಿಮ್ಮ ಒಂದು ದೇಹದಲ್ಲಿ ಅಥವಾ ರಕ್ತದಲ್ಲಿ ಹಿಮೋಗ್ಲೋಬಿನ್ನ ಮಟ್ಟ ಕೂಡ ಎಷ್ಟು ಅವಶ್ಯಕ ಅನ್ನೋದು ಗೊತ್ತಾಯ್ತಲ್ಲ. ಹಾಗಾದರೆ ಮಾರ್ಕ್ಸ್ ಕಾರ್ಡ್ಗಳಲ್ಲಿ ಅಂಕೆಗಳು, ಸ್ಕೋರ್ಸ್ ಮಾತ್ರ ಮುಖ್ಯ ಅಲ್ಲ, ನಿಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ನ ಸ್ಕೋರ್ ಕೂಡ ಎಷ್ಟಿದೆ ಅನ್ನೋದು ಬಹಳ ಮುಖ್ಯ. ಅದಕ್ಕಾಗಿ ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮ. ಇವತ್ತು November ಇಪ್ಪತ್ತಾರು ವಿಶ್ವ ಅನೀಮಿಯಾ ಮುಕ್ತ ದಿನ. ಅದರಲ್ಲೂ ಮುಖ್ಯವಾಗಿ ಐರನ್ ಡೆಫಿಷಿಯನ್ಸಿ ಅನೀಮಿಯಾದ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸುವಂಥ ದಿನ November ಇಪ್ಪತ್ತಾರು. ಈ ಕಾರಣದಿಂದಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಬೋಧಕ ಬೋಧಕೇತರರಿಗೆ ಮತ್ತು ಎಲ್ಲ ವೀಕ್ಷಕರಿಗೆ ಇವತ್ತು ನಾವು ಐರನ್ ಡೆಫಿಷಿಯನ್ಸಿ ಅನೀಮಿಯಾ ಅಂದರೆ ಐರನ್ನ ಕೊರತೆಯಿಂದ ಬರ್ತಕ್ಕಂಥ ಅನೀಮಿಯಾ ಬಗ್ಗೆ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಅನೀಮಿಯಾ, ನಿನ್ನ ನಾನು ಈಗಾಗಲೇ ಹೇಳಿದಾಗೆ ಅನೀಮಿಯಾ ಅಂತ ಹೇಳಿದ್ರೆ ರಕ್ತದಲ್ಲಿ ಆರ್ ಬಿ ಸಿಗಳ ಸಂಖ್ಯೆ, ಗಾತ್ರ ಕಡಿಮೆ ಇರೋದು, ಹಿಮೋಗ್ಲೋಬಿನ್ನ ಮಟ್ಟ ಕಡಿಮೆ ಇರೋದು ಅಂತ ಹೇಳಿದ್ದೀನಿ. ಯಾವಾಗ ಈ ಪರಿಸ್ಥಿತಿ ಬರುತ್ತೋ ಆಗ ನಮಗೆ ಪ್ರತಿಯೊಂದು ಜೀವಕೋಶಕ್ಕೆ ಆಮ್ಲಜನಕದ ಸರಬರಾಜು ಸರಿಯಾಗಿ ಆಗೋದಿಲ್ಲ. ಈ ಕಾರಣದಿಂದ ಸುಸ್ತಾಗೋದು ಮತ್ತು ಅನೇಕ ಅದರ ಲಕ್ಷಣಗಳನ್ನ ಹೇಳಿದೆಲ್ಲ, ಇದೆಲ್ಲ ನಮ್ಮಲ್ಲಿ ಕಾಣಿಸ್ಕೊಳ್ಳುತ್ತೆ. ಇನ್ನು ಅನೇಮಿಯಾಗೆ ಅನೇಕ ಕಾರಣಗಳಿವೆ. ಐರನ್ ಡೆಫಿಷಿಯನ್ಸಿ ಒಂದು ಕಾರಣ, ಆದರೆ ಇನ್ನು ಅನೇಕ ಕಾರಣಗಳು ಐರನ್ ಡೆಫಿಷಿಯನ್ ಅನಿಮಿಯಾಗೆ ಬರುತ್ತೆ. ಅದು ಫೋಲೇಟ್ನ ಕೊರತೆ ಇರ್ಬೋದು, ಬಿ ಟ್ವೆಲ್ನ ಕೊರತೆ ಇರ್ಬೋದು, ಅಬ್ಸಾರ್ಪ್ಷನ್ ಅಂದರೆ ಹೀರಿಕೆಯಲ್ಲಿ ಕೊರತೆ ಇರ್ಬೋದು, ಇನ್ನು ಕೆಲವೊಂದು ತೊಂದರೆಗಳಿರುವಾಗ ಸಿಕಲ್ ಸೆಲ್ ಅನಿಮಿಯಾ ಅಂತ ಹೇಳ್ತೀವಿ, ಎಪ್ಲಾಸ್ಟಿಕ್ ಅನಿಮಿಯಾ ಅಂತ ಹೇಳ್ತೀವಿ, ಅಥವಾ ಅಧಿಕ ರಕ್ತಸ್ರಾವದಿಂದ ಬರ್ತಕ್ಕಂಥ ಅನಿಮಿಯಾ. ಹೀಗೆ ಒಟ್ಟಿನಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಅನಿಮಿಯಾಗೆ ಹಲವು ಕಾರಣಗಳಿವೆ. ಆದರೆ ಬಹುಮುಖ್ಯವಾಗಿ ನಮ್ಮ ಭಾರತ ದೇಶದಲ್ಲಿ ಶೇಕಡ ಎಂಬತ್ತರಷ್ಟು ಕೇಸ್ಗಳು ಅನಿಮಿಯಾಗೆ ಕಾರಣ ಅಂತ ಹೇಳಿದ್ರೆ ಐರನ್ ಡೆಫಿಷಿಯನ್ಸಿ ಅನಿಮಿಯಾ, ಅಂದರೆ ಅಪೌಷ್ಟಿಕತೆಯಿಂದ ಅಥವಾ ಐರನ್ನ ಕೊರತೆಯಿಂದ ಬರತಕ್ಕಂಥ ಅನಿಮಿಯಾ. ಇವತ್ತಿನ ಕಾರ್ಯಕ್ರಮ ಇದರ ಬಗ್ಗೆನೇ. ನಿಮ್ಮ ತರಗತಿಗಳಲ್ಲಿ, ನಿಮ್ಮ ಉದಾಹರಣೆಗೆ ನಿಮ್ಮ ಕಾಲೇಜಿನಲ್ಲಿ ಐನೂರು ಜನ ಇದ್ದಾರೆ ಅಂತ ಇಟ್ಕೊಳ್ಳೋಣ. ಇವತ್ತಿನ ಸರಾಸರಿ ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆ ಹೇಳುತ್ತೆ ಶೇಕಡ ಐವತ್ ಐವತ್ತ್ಮೂರರಷ್ಟು ಮಹಿಳೆಯರು ಅಥವಾ ಹೆಣ್ಣು ಮಕ್ಕಳಿಗೆ ಅನಿಮಿಯಾ, ಐರನ್ ಡೆಫಿಷಿಯನ್ಸಿ ಅನಿಮಿಯಾ ಇದೆ ಅಂತ. ಅಂದರೆ ನಿಮ್ಮ ಕಾಲೇಜಿನ ಅಡ್ಮಿಷನ್ಸ್ ಪ್ರಕಾರ ಐನೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಮ್ಮಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಸುಮಾರು ಇನ್ನೂರ ಐವತ್ತು ಮಕ್ಕಳಲ್ಲಿ ಅನಿಮಿಯಾ ಕಂಡು ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಎಷ್ಟು ದೊಡ್ಡ ವಿಷಯ ನೋಡಿ. ಹಾಗೆ ನಮ್ಮ ಕಾಲೇಜುಗಳಲ್ಲಿ ಸರಾಸರಿ ಸು ಹೇಳೋಣ ಒಂದು ನಲವತ್ತರಿಂದ ನಲವತ್ತೈದು ಅಧ್ಯಾಪಕರಿದ್ದಾರೆ ಅಂತ ಹೇಳಿದ್ರೆ ಅದರಲ್ಲಿ ಸುಮಾರು ಹತ್ತರಿಂದ ಹದಿನೈದು ಅಧ್ಯಾಪಕರಿಗೆ ಐರನ್ ಡೆಫಿಷಿಯನ್ಸಿ ಅನಿಮಿಯಾ ಇರ್ಬೋದು. ಯಾಕೆಂದರೆ ಸಂಖ್ಯೆ ಅದನ್ನೇ ಹೇಳ್ತಾ ಇದೆ. ಶೇಕಡ ಐವತ್ಮೂರು ಮಹಿಳೆ ಅಥವಾ ವಿದ್ಯಾರ್ಥಿನಿಯರಲ್ಲಿ ಇವತ್ತು ಅನಿಮಿಯಾ, ಪುರುಷರಿಗೆ ತಗೊಂಡಾಗ ಇಪ್ಪತ್ತೇಳು ಶೇಕಡ ವಿದ್ಯಾರ್ಥಿಗಳಲ್ಲಿ ಅನಿಮಿಯಾ ಇದೆ ಅನ್ನೋದು ಕಂಡು ಬರ್ತಾ ಇದೆ. ಹಾಗಾದರೆ ಇದು ಎಷ್ಟು ದೊಡ್ಡ ಜಾಗತಿಕ ಸಮಸ್ಯೆ ಇರ್ಬೋದು ನೋಡಿ. ಇದು ಕೇವಲ ನಮ್ಮ ಭಾರತಕ್ಕೆ ಮಾತ್ರ ಸೀಮಿತವಾದದ್ದಲ್ಲ, ಜಾಗತಿಕವಾದ ಸಮಸ್ಯೆ. ಆದರೆ ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಐರನ್ ಡೆಫಿಷಿಯನ್ಸಿ ಅನಿಮಿಯಾಯಿಂದ ಬಳಲ್ತಾ ಇದ್ದಾರೆ.
ಹಾಗಾಗಿ ನಾವು ಇದರ ಬಗ್ಗೆ ಬಹಳ ಎಚ್ಚರಿಕೆಯನ್ನು ಕೊಡಬೇಕಾಗತ್ತೆ. ಬಹಳ ಮುಖ್ಯವಾಗಿ ಐರನ್ ಡೆಫಿಷಿಯನ್ಸಿ ಅನಿಮಿಯಾ ಬರೋದು ಏನಕ್ಕೆ, ಯಾವ ಕಾರಣದಿಂದ ಅಂದರೆ ನಾವು ತಗೊಳ್ಳುವಂಥ ಆಹಾರದಲ್ಲಿ ಐರನ್ನ ಕೊರತೆ ಇರುವಂಥದ್ದು. ಐರನ್ ನಮಗೆ ನಾವು ಸೇವಿಸೋ ಆಹಾರದಲ್ಲಿ ಬಹಳ ಯಥೇಚ್ಛವಾಗಿ ಸಿಗುತ್ತೆ. ಆದರೆ ಕೆಲವೊಂದು ತಪ್ಪು ಅಭ್ಯಾಸಗಳಿಂದ, ಸರಿಯಾದ ಆಹಾರದ ಕ್ರಮ ಇಲ್ಲದೆ ಇರೋದ್ರಿಂದ ಇವತ್ತು ಈ ಒಂದು ಐರನ್ ಡೆಫಿಷಿಯನ್ಸಿ ಅಥವಾ ಐರನ್ನ ಕೊರತೆ ನಮ್ಮ ಮಕ್ಕಳಲ್ಲಿ ಅಥವಾ ದೊಡ್ಡವರಲ್ಲಿ ಕಂಡು ಬರ್ತಾ ಇದೆ. ಐರನ್ ಡೆಫಿಷಿಯನ್ಸಿ ಅನಿಮಿಯಾ ಇರ್ತಕ್ಕಂಥ ಯಾರಿಗೇ ಆಗಲಿ, ಪುರುಷರಿರ್ಬೋದು, ಮಹಿಳೆಯರಿರ್ಬೋದು, ಗರ್ಭಿಣಿ ಸ್ತ್ರೀಯರಿರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿರ್ಬೋದು, ಯಾರಿಗೆ ಆದರೂ ಸಾಧಾರಣವಾದ ಚಿಹ್ನೆಗಳು ಏನಪ್ಪ ಅಂತ ಹೇಳಿದ್ರೆ ಸುಸ್ತಾಗೋದು. ಸಹಜವಾಗಿ ನಾವು ನಿಯಮಿತವಾದಂಥ ಒಂದು ಕೆಲಸವನ್ನು ಮಾಡಿದಾಗ ದಿನದ ಕಡೆಯಲ್ಲಿ ಸ್ವಲ್ಪ ಸುಸ್ತಾಗೋದು, ದಣಿವಾಗೋದು ಸಹಜ ಇರ್ಬೋದು. ಆದರೆ ನಾವು ಮಾಡುವಂಥ ಪ್ರತಿನಿತ್ಯದ ಕೆಲಸದಲ್ಲಿ, ಸಣ್ಣ ಪುಟ್ಟ ಕೆಲಸದಲ್ಲಿ ಆಯಾಸ ಆಗೋದು, ದಣಿವಾಗೋದು, ಮೇಲುಬ್ಸ ಬರೋದು, ಅಥವಾ ತರಗತಿಗಳಲ್ಲಿ ಕೂತ್ಕೊಂಡಿರುವಾಗ ಮಂಪರು ಬಂದಂಗೆ ಆಗೋದು, ತೂಗುಡಿಕೆ ಬರೋದು, ಕಾನ್ಸಂಟ್ರೇಷನ್ ಕೊಡ್ಲಿಕ್ಕಾಗದೇ ಇರ್ಬೋದು, ಅಥವಾ ಓದಿದ್ದು ಮರ್ತೋಗೋದು, ಕೂದಲು ಉದುರೋದು, ಬೆವರೋದು, ಎದೆ ಒಡ್ಕೊಳ್ಳೋದು, ಅಥವಾ ಚರ್ಮ ಬಿಳುಚ್ಕೊಳ್ಳೋದು, ಮುಖದಲ್ಲಿ ಹೊಳಪಿರದೆ ಇಲ್ಲದೆ ಇರೋದು, ಇವೆಲ್ಲ ಐರನ್ ಡೆಫಿಷಿಯನ್ಸಿ ಅನೀಮಿಯಾದ ಲಕ್ಷಣಗಳು. ಇಷ್ಟೇ ಅಲ್ಲದೆ ಐರನ್ ಡೆಫಿಷಿಯನ್ಸಿ ಅನೀಮಿಯಾ ನಮ್ಮಲ್ಲಿ ಹೆಚ್ಚಾದಾಗ ಕೆಲವೊಂದು ವಿಶೇಷವಾದಂಥ ಒಂದು ಮ ಬೇರೆ ಪೈಕ ಅಂತ ಹೇಳ್ತೀವಿ. ಅಂದರೆ ತಿನ್ನಲು ಯೋಗ್ಯವಲ್ಲದಂಥ ವಸ್ತುಗಳನ್ನು ತಿನ್ನಬೇಕು ಅಂತ ಬಯಸೋದು. ಚಾಕ್ಪೀಸ್ ಇರ್ಬೋದು, ಇಟ್ಟಿಗೆ ಚೂರಿರ್ಬೋದು, ಕೂದಲು ಇರ್ಬೋದು, ಅಥವಾ ಮಂಜುಗಡ್ಡೆ, ಐಸ್, ಈ ರೀತಿಯಾಗಿ ತಿನ್ನಲು ಯೋಗ್ಯವಲ್ಲದ ವಸ್ತುಗಳನ್ನು ತಿನ್ನಬೇಕು ಅಂತ ಬಯಕೆ ಅನ್ ಅನ್ನಿಸ್ತಾ ಇದ್ದರೆ ಇದನ್ನು ಪೈಕ ಅಂತ ಕರೀತಾರೆ. ಇದು ಐರನ್ ಡೆಫಿಷಿಯನ್ಸಿ ಅನೀಮಿಯಾವನ್ನು ಸೂಚಿಸುತ್ತೆ. ಹಾಗಾಗಿ ನಮ್ಮಲ್ಲಿ ಯಾರಿಗಾದರೂ ಈ ಯಾವುದಾದ್ರೂ ಲಕ್ಷಣಗಳು, ಸುಸ್ತು, ದಣಿವು, ಇದನ್ನೆಲ್ಲ ಹೇಳಿದ್ನಲ್ಲ, ಇದ್ರ ಜೊತೆಗೆ ಪೈಕ, ಈ ರೀತಿಯಾದಂಥ ಲಕ್ಷಣಗಳು, ಇದರಲ್ಲಿ ಯಾವುದಾದ್ರೂ ಒಂದು ಅಥವಾ ಎರಡು ಲಕ್ಷಣಗಳಿದೆ ಅಂತ ಹೇಳಿದ್ರು ಇದು ನಿಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಇರೋದನ್ನು ಸೂಚಿಸುತ್ತೆ. ಹಿಮೋಗ್ಲೋಬಿನ್ನ ತಯಾರಿಕೆಗೆ ಕಬ್ಬಿಣ ಬೇಕಾಗಿರೋದ್ರಿಂದ ಕಬ್ಬಿಣದ ಕೊರತೆ ಇದೆ ಅನ್ನೋದನ್ನು ಇದು ತೋರಿಸುತ್ತೆ. ಹಾಗಾದರೆ ನಾವೇನು ಮಾಡಬೇಕು? ಕಬ್ಬಿಣಯುಕ್ತ ಆಹಾರವನ್ನು ನಾವು ದಿನನಿತ್ಯ ಸೇವಿಸೋದು ಬಹಳ ಅವಶ್ಯಕ ಆಗುತ್ತೆ. ಎಲ್ಲಿ ಸಿಗುತ್ತೆ ನಮಗೆ ಕಬ್ಬಿಣಯುಕ್ತ ಆಹಾರ ಅಂತ ಹೇಳಿದ್ರೆ, ನಾವು ತಗೊಳ್ಳುವಂಥ ಆಹಾರ ಸಾಂಪ್ರದಾಯಿಕವಾಗಿ ಮನೆಯಲ್ಲಿ ಆರೋಗ್ಯಕರವಾಗಿ ತಯಾರಿಸಿರುವ ಎಲ್ಲ ಆಹಾರದಲ್ಲಿ ಸಿಗುತ್ತೆ. ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ನಾವು ಬಳಸುವಂಥ ಹಸಿರು ಸೊಪ್ಪುಗಳಲ್ಲಿ, ನುಗ್ಗೆ ಸೊಪ್ಪು, ಅರಿವೆ ಸೊಪ್ಪು, ಪಾಲಕ್, ಮೆಂತ್ಯ, ದಂಟು, ಹೀಗೆ ಹಸಿರು ಸೊಪ್ಪುಗಳಲ್ಲಿ ಐರನ್ ನಮಗೆ ಲಭ್ಯ ಆಗುತ್ತೆ. ಜೊತೆಯಲ್ಲಿ ಒಣ ಹಣ್ಣುಗಳು, ಖರ್ಜೂರ, ದ್ರಾಕ್ಷಿ, ಉತ್ತುತ್ತೆ, ಇವುಗಳಲ್ಲಿ ನಮಗೆ ಕಬ್ಬಿಣ ಯಥೇಚ್ಛವಾಗಿ ಸಿಗುತ್ತೆ. ಜೊತೆಯಲ್ಲಿ ರಾಗಿ ಮತ್ತು ದ್ವಿದಳ ಧಾನ್ಯಗಳು ಸಹ ನಮಗೆ ಕಬ್ಬಿಣವನ್ನು ಪೂರೈಕೆ ಮಾಡುತ್ತೆ. ಅಂದರೆ ಬಹಳ ಸರಳವಾಗಿ ಹೇಳಬೇಕು ಅಂದರೆ, ಮನೆಯಲ್ಲಿ ತಯಾರಿಸಿದ ಸಾಂಪ್ರದಾಯಿಕ ಆರೋಗ್ಯಕರವಾದಂಥ ಆಹಾರವನ್ನು ತಗೊಳ್ತಾ, ಜಂಕ್ ಫುಡ್ಗಳನ್ನು ಕಡಿಮೆ ಮಾಡ್ತಾ, ಸಮತೋಲನ ಆಹಾರವನ್ನು ನೀವು ನಿಯಮಿ ನಿಯಮಿತವಾಗಿ ತಗೊಂಡ್ರೆ ಐರನ್ನ ಕೊರತೆ ನಮ್ಮಲ್ಲಿ ಇರೋದಿಲ್ಲ. ಇನ್ನೂ ಮುಖ್ಯವಾಗಿ ಹೇಳಬೇಕಂದ್ರೆ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಇರ್ತಕ್ಕಂಥ ಬೆಲ್ಲ ಉತ್ತಮವಾದಂಥ ಐರನ್ ಯುಕ್ತ ಆಹಾರ. ಬೆಲ್ಲದಿಂದ ತಯಾರಿಸಿರೋ ಚಿಕ್ಕಿ ಬಹಳ ಸುಲಭವಾಗಿ ಸಹಜವಾಗಿ ನೀವೆಲ್ಲರೂ ಯಾವಾಗ ಬೇಕಾದರೂ ಸೇವಿಸ್ಬೋದು. ನಿಮಗೆ ಚಿಕ್ಕಿಯನ್ನು ಅಂದರೆ ಕಡಲೆ ಬೀಜ ಮತ್ತು ಬೆಲ್ಲದಿಂದ ಮಾಡಿರ್ತಕ್ಕಂಥ ಎಲ್ಲ ಕಡೆ ದೊರೆಯುವಂಥ ಚಿಕ್ಕಿ ನಿಮ್ಮ ಒಂದು ಬ್ಯಾಗಲ್ಲಿ ಅಥವಾ ನಿಮ್ಮ ಕಾಲೇಜು ನೀವು ಹೋಗುವಾಗ ಜೊತೆಯಲ್ಲಿ ತೊಗೊಂಡೋದ್ರೆ ನಿಮಗೆ ಸುಸ್ತಾದಾಗ ಅಥವಾ ತಕ್ಷಣಕ್ಕೆ ನಿಮಗೆ ಎನರ್ಜಿ ಬೇಕಾದಾಗ ತೊಗೊಂಡ್ರೆ ಕಡಲೆ ಬೀಜದಲ್ಲಿರುವ ಪ್ರೋಟೀನ್ ನಿಮಗೆ ಶಕ್ತಿಯನ್ನು ಕೊಡುತ್ತೆ ಹಾಗೂ ಬೆಲ್ಲದಲ್ಲಿರುವ ಐರನ್ ನಿಮಗೆ ಅನಿಮಿಯಾವನ್ನು ಹೊಡೆದೊಡಲಿಕ್ಕೆ ಸಹಾಯ ಮಾಡುತ್ತೆ. ಸಣ್ಣ ಸಣ್ಣ ಈ ಬದಲಾವಣೆಗಳನ್ನು ನೀವು ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಆಗಲೇ ನಾನು ಹೇಳಿದಾಗೆ ಓದೋದ್ರ ಜೊತೆ ಜೊತೆಗೆ ನಮ್ಮ ಒಂದು ಆರೋಗ್ಯದ ಮಟ್ಟ, ರಕ್ತದ ಮಟ್ಟ ಸಮರ್ಪಕವಾಗಿಲ್ಲ ಅಂತ ಹೇಳಿದ್ರೆ ನೀವು ಸ್ಪರ್ಧಾತ್ಮಕ ಜಗತ್ತಿಗೆ ಎಷ್ಟೇ ಓದ್ಕೊಂಡು ತಯಾರಿ ಆದರೂ ಕೂಡ ದೇಹ ನಿಮಗೆ ಸ್ಪಂದನೆ ಮಾಡೋದಿಲ್ಲ. ಹಾಗಾಗಿ scores are very important in your blood, not just in your marks cards. ಆಗಲೇ ಹೇಳ್ತಾ ಇದ್ದಾಗೆ ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಇನ್ನು ಕಿವಿ ಮಾತನ್ನು ಹೇಳಬೇಕು ಅಂತ ಹೇಳಿದ್ರೆ ಐರನ್ನ ಹೀರಿಕೆಗೆ ಬಹಳ ಮುಖ್ಯವಾಗಿ ಬೇಕಾಗುವಂಥದ್ದು ವೈಟಮಿನ್ ಸಿ. ಸಿ ಅನ್ನಾಂಗ ಬಹಳ ಮುಖ್ಯವಾಗಿ ಕಬ್ಬಿಣದ ಹೀರಿಕೆಗೆ ಬೇಕಾಗುತ್ತೆ. ಹಾಗಾಗಿ ನೀವು ಯಾವ ಆಹಾರದಲ್ಲಿ ಕಬ್ಬಿಣಯುಕ್ತ ಊಟವನ್ನು, ಆಹಾರವನ್ನು, ಸೊಪ್ಪಿನ ಪಲ್ಯ ಇರ್ಬೋದು, ಮೊಳಕೆ ಪ ಕಾಳುಗಳ ಪಲ್ಯ ಇರ್ಬೋದು ಅಥವಾ ಸಲಾಡ್ಸ್ ಇರ್ಬೋದು ತಗೊಂಡಾಗ ಅದರ ಜೊತೆಯಲ್ಲಿ ನಿಂಬೆಯ ಹಣ್ಣನ್ನು ಅಥವಾ ನಿಂಬೆಯ ರಸವನ್ನು ಅದರ ಮೇಲೆ ಹಿಂಡ್ಕೊಳ್ಳೋದಿರ್ಬೋದು, ಅಥವಾ ಸೀಬೆಕಾಯಿ, ಟೊಮ್ಯಾಟೊ, ಮೂಸಂಬಿ ಈ ರೀತಿಯಾಗಿ ಸಿ ಅನ್ನಾಂಗ ಇರತಕ್ಕಂಥ ಆಹಾರವನ್ನು ಜೊತೆಯಾಗಿ ತಗೊಂಡಾಗ ಕಬ್ಬಿಣದ ಹೀರಿಕೆಗೆ ಅದು ಸಹಾಯ ಮಾಡುತ್ತೆ. ನೋಡಿ, ಇದು ಎಷ್ಟು ಒಂದು ಸಣ್ಣದೇ ಆದರೂ ಬಹಳ ಮಹತ್ವದಾದಂಥ ವೈಜ್ಞಾನಿಕ ಮಾಹಿತಿ. Vitamin C absorption is for the absorption of iron we need vitamin C. So please remember this. ಹಾಗೆ ಕಾಫಿ, ಟೀ ಹೆಚ್ಚಾಗಿ ಸೇವನೆ ಮಾಡೋದು ಅಥವಾ ಕಬ್ಬಿಣಯುಕ್ತ ಆಹಾರವನ್ನು ತೆಗೆದುಕೊಂಡ ಕೂಡಲೇ ಕಾಫಿ ಅಥವಾ ಟೀನ ಒಂದು ಗಂಟೆಯ ಒಳಗೆ ತಗೊಳ್ಳೋದು, ಇದು ಕೂಡ ಕಬ್ಬಿಣದ ಅಂಶವನ್ನು ಹೀರಿಕೊಳ್ಳೋಕ್ಕೆ ಅದು ನೆಗೆಟಿವ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಎಲ್ಲಿ ನೀವು ಕಬ್ಬಿಣಯುಕ್ತ ಆಹಾರವನ್ನು ತಗೊಳ್ತೀರಾ ಜೊತೆ ಜೊತೆಯಾಗಿ ಕಾಫಿ ಟೀಯನ್ನು ವರ್ಜ್ಯ ಮಾಡಿ ಸ್ವಲ್ಪ ಅಂತರದಲ್ಲಿ ಇದನ್ನು ತಗೊಳ್ಳೋದು ಮುಖ್ಯ. ಇನ್ನೊಂದು ವೀಕ್ಷಕರೇ, ಬಹಳ ಮುಖ್ಯವಾಗಿ ನೆನಪಲ್ಲಿ ಇಟ್ಕೊಳ್ಬೇಕಾಗಿರೋದು ಅಂದರೆ ನೈರ್ಮಲ್ಯ ಬಹಳ ಮುಖ್ಯ ಆಗುತ್ತೆ. ಜಂತು ಹುಳುಗಳ ಸಮಸ್ಯೆಯಿಂದ ಅನೀಮಿಯಾ ಬರೋದು ಬಹಳ ಹೆಚ್ಚಾಗಿದೆ. ಹಾಗಾಗಿ ವರ್ಮ್ ಇನ್ಫೆಸ್ಟೇಷನ್ ಅಂತ ಹೇಳ್ತೀವಿ, ಜಂತು ಹುಳುಗಳ ಬಾಧೆ. ಆರು ತಿಂಗಳಿಗೊಮ್ಮೆ ಜಂತು ಹುಳುಗಳಿಗೆ ಮಾತ್ರೆಯನ್ನು ತಗೊಳ್ಳುವಂಥದ್ದು, ಡಿವರ್ಮಿಂಗ್ ಅಂತ ಏನು ಹೇಳ್ತೀವಲ್ಲ, ಇದನ್ನು ಬಹಳ ಮುಖ್ಯವಾಗಿ ಮನೆ ಮಂದಿಯೆಲ್ಲ ಪಾಲಿಸೋದು ಬಹಳ ಮುಖ್ಯ ಆಗುತ್ತೆ. ವರ್ಮ್ ಇನ್ಫೆಸ್ಟೇಷನ್ಗೆ ನೀವು ತಗೊಳ್ಬೇಕಾಗಿರೋ ಮುನ್ನೆಚ್ಚರಿಕೆ. ಇದೆಲ್ಲ ನೀವು ಪಾಲನೆ ಮಾಡ್ತಾ ಬಂದರೆ ಕಬ್ಬಿಣಯುಕ್ತ ಆಹಾರವನ್ನು ತಗೊಳ್ಳೋದು, ನೈರ್ಮಲ್ಯವನ್ನು ಪಾ ಕಾಪಾಡೋದು, ಸಮತೋಲನವಾದಂಥ ಆಹಾರವನ್ನು ತಗೊಳ್ಳೋದು, ಹೀಗೆ ನೀವು ನಿಯಮಿತವಾದ ಅಭ್ಯಾಸವನ್ನು ಮಾಡಿಕೊಂಡ್ರೆ ನಿಮ್ಮ ದೇಹದಲ್ಲಿ ಉತ್ತಮ ಮಟ್ಟದಲ್ಲಿ ಹಿಮೋಗ್ಲೋಬಿನ್ ಇರುತ್ತೆ. ಹಾಗಾದರೆ ಉತ್ತಮವಾದ ಮಟ್ಟ ಅಂತ ಹೇಳಿದ್ರೆ ಎಷ್ಟು? ಮಹಿಳೆಯರಲ್ಲಿ twelve to fourteen grams per decilitre of blood, ಅದನ್ನು ನಾರ್ಮಲ್ ಹಿಮೋಗ್ಲೋಬಿನ್ ಲೆವೆಲ್ ಅಂತೇಳಿ. ಹಾಗೆ ಪುರುಷರಲ್ಲಿ fourteen to sixteen grams per decilitre of blood, ಅಂದರೆ ಹನ್ನೆರಡು ಗ್ರಾಮ್ಸ್ಗಿಂತ ಹಿಮೋಗ್ಲೋಬಿನ್ ರಕ್ತದಲ್ಲಿ ಕಡಿಮೆ ಇತ್ತು ಅಂತ ಹೇಳಿದ್ರೆ ಆ ವಿದ್ಯಾರ್ಥಿನಿಗೆ ಅಥವಾ ಆ ಮಹಿಳೆಗೆ ಅನೀಮಿಯಾ ಅಂತ ನಾವು ಹೇಳ್ಬೋದು. ಇದರಲ್ಲಿ ಕೂಡ ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಅಂತ ಮಟ್ಟಗಳಿದೆ, ಲೆವೆಲ್ಸ್ ಬೇರೆ ಇರುತ್ತೆ. ಯಾವುದೇ ಮಟ್ಟದ ಅನೀಮಿಯಾ ಕೂಡ ನಮ್ಮನ್ನು ಕಾಡಿಸೋದು ಬೇಡ. ನೀವು ಬಹಳ ಮುಂಜಾಗ್ರತಾ ಕ್ರಮವಾಗಿ ಐರನ್ ಯುಕ್ತ ಆಹಾರವನ್ನು ತಗೊಳ್ತಾ ಇದ್ದರೆ ಐರನ್ ಡೆಫಿಷಿಯನ್ಸಿ ಅನಿಮಿಯಾಯಿಂದ ದೂರ ಇರ್ತೀರ. ಹಾಗೂ ನಿಮ್ಮ ಕಾಲೇಜಿನಲ್ಲಿ ನೀವು ಉತ್ತಮ ರೀತಿಯಲ್ಲಿ ಮುಂದೆ ಬರಲಿಕ್ಕೆ ಶೈಕ್ಷಣಿಕವಾಗಿ ಒಳ್ಳೆಯ ಅಂಕಗಳನ್ನ ತಗು ತೆಗೆದುಕೊಂಡು ನಿಮ್ಮ ಗುರಿ ಸಾಧನೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ವಿದ್ಯಾರ್ಥಿನಿಯರಿಗೆ ಮಾತ್ರ ಅಲ್ಲ, ಬೋಧಕರಿಗೂ ಕೂಡ ನಾ ಈ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಕಾಲೇಜಿನಲ್ಲಿ ಇರ್ತಕ್ಕಂಥ ಇವೆಲ್ಲರೂ ಸಹ ಐರನ್ ಡೆಫಿಷಿಯನ್ಸಿ ಅನಿಮಿಯಾನ ಹೊಡೆದೋ ಓಡಿಸೋ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕು. ಇನ್ನು ನಮ್ಮ ಕಾಲೇಜುಗಳು ಐರನ್ ಡೆಫಿಷಿಯನ್ಸಿ ಅನಿಮಿಯಾನ ಹೊಡೆದೋಡಿಸುವಲ್ಲಿ ಅಭಿಯಾನವನ್ನು ಹಾಕ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಅನಿಮಿಯಾ ಮುಕ್ತ ಕರ್ನಾಟಕವನ್ನು, ಅನಿಮಿಯಾ ಮುಕ್ತ ಕಾಲೇಜನ್ನು ನಾವೆಲ್ಲರೂ ಕಟ್ಟೋಣ. ಯಾಕೆಂದರೆ ಇವತ್ತು ಒಂದು ಸ್ಲೋ ಕಿಲ್ಲರ್ ಆಗೋಗ್ಬಿಟ್ಟಿದೆ ಈ ಒಂದು ಐರನ್ ಡೆಫಿಷಿಯನ್ಸಿ ಅನಿಮಿಯಾ. ಸಹಜವಾಗಿ ನಮ್ಮ ಆಹಾರದ ಒಳ್ಳೆಯ ಒಂದು ಪರಿಕ್ರಮದಿಂದ ಈ ಒಂದು ದೊಡ್ಡ ಪಿಡುಗನ್ನು ನಾವು ಹತ್ತಿಕ್ಕಬಹುದು. ಹಾಗಾಗಿ ಇದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಎನ್ ಎಸ್ ಎಸ್ ಮುಖಾಂತರ ಇರ್ಬೋದು, ನಮ್ಮ ಒಂದು ಹೆಲ್ತ್ ಕ್ಲಬ್ಸ್ಗಳ ಮುಖಾಂತರ ಇರ್ಬೋದು, ನಾವು ನಮ್ಮ ಮಕ್ಕಳಿಗೆ ರೆಡ್ ಕ್ರಾಸ್ ಇವೆಲ್ಲ ಒಂದು ವೇದಿಕೆಗಳ ಮೂಲಕ ಆರೋಗ್ಯದ ಶಿಬಿರಗಳನ್ನ ಏರ್ಪಡಿಸೋದು, ಹಿಮೋಗ್ಲೋಬಿನ್ನ ತಪಾಸಣೆಯನ್ನು ಮಾಡಿಸುವಂಥದ್ದು, ನೈರ್ಮಲ್ಯ ಶುಚಿತ್ವದ ಬಗ್ಗೆ ಶಿಕ್ಷಣವನ್ನು ಕೊಡುವಂಥದ್ದು, ಇವೆಲ್ಲವನ್ನು ಮಾಡ್ತಾ ಬಂದಾಗ ನಮ್ಮ ಕಾಲೇಜುಗಳಲ್ಲಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿ ಶಿಕ್ಷಕ ಶಿಕ್ಷಕೇತರ ವೃಂದದಲ್ಲಿ ಅನಿಮಿಯಾ, ಅದರಲ್ಲೂ ಮುಖ್ಯವಾಗಿ ಐರನ್ ಡೆಫಿಷಿಯನ್ಸಿ ಅನಿಮಿಯಾ ಹೊಡೆದೋಡಿಸೋದಕ್ಕೆ ಸಹಾಯ ಆಗುತ್ತೆ. ಇದರಿಂದ ಭದ್ರವಾದಂಥ ಭವಿಷ್ಯವನ್ನು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ನಾವು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಜೊತೆಯಲ್ಲಿ ನೀವೆಲ್ಲರೂ ಇರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮಸ್ಕಾರ.